ಈ ಥರನೇ ಇದು ಪಾತಿ ದೋಣಿ ಹುಟ್ಟು ಹಾಕೊಂಡು ಒಬ್ಬರೇ ಹೋಗ್ತಾ ಇರ್ಬೇಕು ಈ ಥರ ನೋಡಿ.
ಇಲ್ಲಿ ಸ್ವಲ್ಪ ಇದು ಈಗ
ಇದು ಪಾತಿ ದೋಣಿ ಒಂದು ಸಿಂಗಲ್ ಮ್ಯಾನ್, ಇದು ಒಬ್ಬನೇ ವ್ಯಕ್ತಿ ಮಾಡುವ ಮೀನುಗಾರಿಕೆ ಇದು. ಇದು ಹೆಚ್ಚಾಗಿ ಭಟ್ಕಳದಲ್ಲಿ ಜಾಸ್ತಿ ಮಾಡ್ತಾರೆ ಈ ಪಾತಿ ದೋಣಿ ಬಿಸ್ನೆಸ್ಸು. ಒಬ್ಬ ಏಕಾಂಗಿ ವ್ಯಕ್ತಿ ಬೋಟು. ಈ ಪಾತಿ ದೋಣಿಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಬಂಡವಾಳ ಹೂಡಬೇಕಾಗತ್ತೆ. ಮೊದಲು ಕಟ್ಟಿಗೆಯಿಂದ ಮಾಡ್ತಾರೆ, ಈಗೆಲ್ಲ ಫೈಬರಿಂದನೇ ಮಾಡ್ತಾ ಇದ್ದಾರೆ ನೋಡಿ. ಒಬ್ಬರೇ ಹೋಗ್ತಾರೆ, ಮೀನುಗಾರಿಕೆ ಮಾಡ್ತಾರೆ. ಇದರಲ್ಲಿ ಗಾಳನೂ ಹಾಕ್ತಾರೆ, ಬಲೆನೂ ಬಿಟ್ಟು ಮೀನುಗಾರಿಕೆ ಮಾಡ್ತಾರೆ.
ಈಗ ಬ- ಬಲೆಗೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಬೇಕಾಗ್ತದೆ.
ಬಲೆಗೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಬೇಕಾಗತ್ತೆ.
ಈ ಮರಿಗೆ ಪಾತಿ ದೋಣಿಗೆ ಒಂದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಆಲ್ಮೋಸ್ಟ್ ಒಂದು ಒಂದೂವರೆ ಲಕ್ಷ ಬಂಡವಾಳ ಇದ್ದರೆ ಇವರೊಂದು ಒಳ್ಳೆ ಮೀನುಗಾರಿಕೆ ಮಾಡ್ಬೋದು.
ಒಂದು ಜೀವನ ಮಾಡ್ಕೊಳ್ಳಿಕ್ಕೆ ಒಂದು ಇದು ದಾರಿ.
ಆದರೆ ಸರ್ಕಾರದಿಂದ ಇವ್ರಿಗೆ ನಿರೀಕ್ಷೆ ಮಾಡಿದಲ್ಲಿ ಯಾವುದು ನೆರವು ಸಿಗ್ತಾ ಇಲ್ಲ.
ಹೌದು
ಇವ್ರಿಗೊಂದು ಜೀವನ ಭದ್ರತೆಗಾಗಿ ಸರ್ಕಾರ ಒಂದು ವಿಶೇಷ ಯೋಜನೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಅನ್ಸರ್ಟನಿಟಿ ಇದೆ ಇಲ್ಲಿ. ಕಾಯಂ ಏನು ಆದಾಯ ಬರುತ್ತಂತ ಏನು ಗ್ಯಾರಂಟಿ ಇಲ್ಲ. ಮೀನು ಸಿಕ್ಕರಷ್ಟೇ ಆದಾಯ, ಇಲ್ಲ ಅಂದರೆ ಬರಿಗೈಯಲ್ಲಿ ಇವರು ಊರಿಗೆ ಹೋಗ್ತಾರೆ, ಮನೆಗೆ ಬರ್ತಾರೆ. ನೋಡಿ, ನಡು ಸಮುದ್ರದಲ್ಲಿ ಒಬ್ಬರೇ ಹೋಗ್ತಾರೆ, ಕಿಲೋಮೀಟ್ರ್ ಗಟ್ಟಲೆ ಹೋಗ್ತಾರೆ, ಗಂಟೆಗಟ್ಟಲೆ. ಬೆ ಹೆಚ್ಚಾಗಿ ಬೆಳಗಿನ ಜಾವ ಹೋಗ್ತಾರೆ ಮತ್ತು ಸಂಜೆ ಹೋಗ್ತಾರೆ.
ಹೌದು.
ಬೆಳಗ್ಗೆ ಆದರೆ ಎಷ್ಟು ಗಂಟೆ ಹೋಗ್ತೀರಿ? ಬೆಳಗ್ಗೆ ಆದರೆ ನಾಲ್ಕು ಗಂಟೆ ಹೋಗ್ತಾರೆ.
ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಹೋಗ್ತೇವೆ, ಬರೋದು ಅಲ್ಲಿ ಒಂದು ಎಂಟು ಗಂಟೆ ಆಗ್ತದೆ, ಏಳುವರೆ ಎಂಟು ಗಂಟೆ.
ವಾಪಸ್ ಬರೋದು ಎಷ್ಟು ಗಂಟೆ? ಎಂಟು ಗಂಟೆಗೆಲ್ಲ ಬರ್ ಸಂಜೆನೂ ಹೋಗ್ತಾರೆ? ಸಂಜೆ ಒಂದು
ಹೌದು, ಸಾಯಂಕಾಲ ಒಂದು ಆರು ಆರು ಗಂಟೆ ನಂತರ ಹೋಗ್ತೇವೆ.
ಎಷ್ಟು ಗಂಟೆ ವಾಪಸ್ ಬರ್ತೀರಿ?
ಅಲ್ಲಿ ಮತ್ತೆ ಏಳುವರೆ ಎಂಟು ಗಂಟೆಗೆ.
ಓಕೆ ಓಕೆ, ಧನ್ಯವಾದಗಳು ಸರ್. ನೋಡಿ ಸರ್, ಈಗ ಅವರು ಮೀನುಗಾರಿಕೆ ಮುಗಿಸ್ಕೊಂಡು ಬಂದರು. ಈಗ ನೋಡಿ, ದೋಣಿನ ಒಬ್ಬರೇ ಮೇಲೆ ಹಾಕ್ತಾರೆ. ಯಾಕಂದರೆ ಒನ್ ಮ್ಯಾನ್ ಇದು, ಒನ್ ಮ್ಯಾನ್ ಶೋ ಇದು. ಒಬ್ಬರೇ ಮೇಲೆ ಹಾಕ್ತಾರೆ ನೋಡಿ. ತುಂಬ ಕಷ್ಟಜೀವಿಗಳು ಇವರು. ಹ್ಞೂ ಪ್ರತಿದಿನ ಕಷ್ಟಪಡಬೇಕು, ಯಾವುದೇ ಭದ್ರತೆ ಇಲ್ಲ, ಆದಾಯದ ಗ್ಯಾರಂಟಿನೇ ಇಲ್ಲ, ಎಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಒಬ್ಬರೇ ಹ್ಯಾಂಡಲ್ ಮಾಡುವ ಮೀನುಗಾರಿಕೆ ನೋಡಿ. ಉಪಾಧಿ ದೋಣಿ ಈ ಥರ ಪ್ರತಿದಿನ ಇದೇ ಕಾಯಕ ನೋಡಿ. ಇಷ್ಟೆಲ್ಲ ಇದೆ ದೋಣಿ, ಉಪಾಧಿ ದೋಣಿ.